ಆ ಕಡೆ ಹೋಗೋಣ ಇನ್ನು. ಕಾಂಗ್ರೆಸ್ ಇದು ವಿವಾದ ವಿವಾದ ಅಲ್ಲ. dk shivakumar ಅವರು ಒಂದು ರಾಷ್ಟ್ರೀಯ ಸುದ್ದಿವಾಹಿನಿಗೆ ಕೊಟ್ಟಂಥ ಇಂಟರ್ವ್ಯೂ, ರಾಷ್ಟ್ರೀಯ ಸುದ್ದಿವಾಹಿನಿ ಅನ್ನೋದು ಟೈಮ್ಸ್ ನೌಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಒಂದು ಸಲ ಅದನ್ನು ನೋಡಿದಾಗ ಬೇಜಾರು ಆಯ್ತು, ಅಯ್ಯೋ ನಾವು ಇಷ್ಟು ಸಲ ಕರೆದಿದ್ದೀವಿ, ಇಷ್ಟು ಸಲ ಮಾತಾಡಿದ್ದೀವಿ, ಇಷ್ಟು ಇಂಟರ್ವ್ಯೂ ತಗೊಂಡಿದ್ದೀವಿ, ನಮ್ಮಲ್ಲೇ ಒಂದು ಮಾತು ಹಿಂಗೆ ಹೇಳಿಬಿಟ್ಟಿದ್ರೆ ಸುದ್ದಿ ಆಗ್ತಿತ್ತಲ್ಲ ಅಂತ. ಬಟ್ ರಾಜಕಾರಣಿಗಳು ಏನೇ ಮಾತಾಡಿದ್ರು ಏನೇ ಮಾಡಿದ್ರು ಅದಕ್ಕೊಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಇಂಟರ್ವ್ಯೂನಲ್ಲಿ ಅವರು ಅನೇಕ ವಿಷಯ ಮಾತಾಡಿದ್ದಾರೆ. ಗಾಂಧಿ ಕುಟುಂಬಕ್ಕೆ ತಮ್ಮ ನಿಷ್ಠೆ ಎಂಥದ್ದು ಅಂತ ಮಾತಾಡಿದ್ದಾರೆ. ಯಾವ ಕಾರಣಕ್ಕೆ ಆ ನಿಷ್ಠೆ ಅನ್ನೋದನ್ನು ಹೇಳಿದ್ದಾರೆ. As a D K Shivakumar ಅವರ ಸ್ಟ್ರೆಂಗ್ತ್ ಏನು, ವೀಕ್ನೆಸ್ ಏನು ಮಾತಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಮಧ್ಯದಲ್ಲಿ ಒಂದು ಒಪ್ಪಂದ ಆಗಿದೆ, ನಾನು ಅದರ ದಾರಿ ಕಾಯ್ತಾ ಇದ್ದೀನಿ ಅಂದರು. That is the underlining fact. ನಮ್ಮ ಮಧ್ಯದಲ್ಲಿ ಒಂದು ಒಪ್ಪಂದ ಆಗಿದೆ, ನಾನು ಅದರ ದಾರಿ ಕಾಯ್ತಾ ಇದ್ದೀನಿ. We have some understanding. I don't want to discuss that in front of media. Let us meet on that day. ಇದು dk shivakumar ಅವರು ಹೇಳಿದಂಥ ಮಾತು. ನಾನು ಆಗಲೇ ಹೇಳಿದ ಹಾಗೆ ಇಷ್ಟು ಸಲ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ, ಇದೇ ಜಾಗದಲ್ಲಿ ಕೂತ್ಕೊಂಡು ನ್ಯೂಸ್ ಅವರ್ ಸ್ಪೆಷಲ್ ಮಾಡಿದ್ದೀವಿ, ಇಂಥದ್ದು ಒಂದು ಮಾತು ಹೇಳಲಿಲ್ಲ ನೋಡಿ. ಡಿ ಕೆ ಸುರೇಶ್ ಅವರು ಬಂದಿದ್ದಾರೆ ನಮ್ಮ ಸ್ಟುಡಿಯೋಗೆ. ಮೊನ್ನೆ ಮೊನ್ನೆ ಹೇಳಿದ್ರು ಅವರು, ನಮ್ಮ ಅಣ್ಣನನ್ನು ಕರ್ನಾಟಕದ ಮುಖ್ಯಮಂತ್ರಿ ಹುದ್ದೆಯಲ್ಲಿ ನೋಡುವುದು ನನ್ನ ಜೀವನದ ಗುರಿ ಅಂತ ಹೇಳಿದ್ರು ಅವರು. ನನ್ನ ಗುರಿ ಅದು, ಕನಸದು ಅಂತ, ಅದಕ್ಕೋಸ್ಕರ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದ್ರು. ಬಟ್ ಈ ಒಪ್ಪಂದ dk shivakumar ಬಣದ ಬೇರೆ ಬೇರೆ ಶಾಸಕರು ಮಾತಾಡಿದ್ದಾರೆ. ಹೌದು, ಒಪ್ಪಂದ ಆಗಿದೆ, ಎರಡು ವರ್ಷ ಮೂರು ವರ್ಷ. D K Shivakumar for the first time ಮಾತಾಡಿದ್ರು ಅದನ್ನು. ಕನ್ನಡದ ಯಾವ ಮಾಧ್ಯಮದಲ್ಲೂ ಮಾತನಾಡದೇ ಇರೋದನ್ನು ಟೈಮ್ಸ್ ನೌವಿಗೆ ಮಾತಾಡಿದ್ರು, ಇಂಗ್ಲೀಷ್ನಲ್ಲಿ ಹೇಳಿದ್ರು. ರಾಜಕಾರಣಿಗಳು ಹೀಗೆ ಕರೆಕ್ಟಾಗಿರುತ್ತೆ ಲೆಕ್ಕಾಚಾರ. ಕರ್ನಾಟಕ ಸುವರ್ಣ ನ್ಯೂಸ್ಗೆ ಹೇಳಿಕೆ ಕೊಟ್ಟರೆ ಕರ್ನಾಟಕದಲ್ಲಿ ಚರ್ಚೆ ಆಗುತ್ತೆ ರೀ, ಕರ್ನಾಟಕದಲ್ಲಿ ಚರ್ಚೆ ಆಗುತ್ತೆ. ಅದು ಗೊತ್ತಿಲ್ಲ ಅಂತ ಕೆಲವು ನಾಯಕರು ಹೇಳ್ತಾರೆ, ಹೌದು ಒಪ್ಪಂದ ಆಗಿದೆ ಅಂತ ಅವ್ರು ಬಣದವ್ರು ಹೇಳ್ತಾರೆ, ಅದು ಹೈಕಮಾಂಡಿಗೆ ಬಿಟ್ಟಿದ್ದು ಅಂತ ಇನ್ನೇ. ಇದು ಇಲ್ಲೇ ಚರ್ಚೆ ಆಗೋದಿದು, ಇಲ್ಲೇ ಚರ್ಚೆ ಆಗೋದು. ರಾಜ್ಯದ ಜನ ಚರ್ಚೆ ಮಾಡ್ತಾರೆ, ಕಾಂಗ್ರೆಸ್ ಕಾರ್ಯಕರ್ತರು ಚರ್ಚೆ ಮಾಡ್ತಾರೆ, ಕಾಂಗ್ರೆಸ್ ನಾಯಕರು ಚರ್ಚೆ ಮಾಡ್ತಾರೆ, ಬಿ ಜೆ ಪಿಯವ್ರೇನೋ ಹೇಳ್ತಾರೆ, ಜೆ ಡಿ ಎಸ್ನವ್ರೇನೋ ಹೇಳ್ತಾರೆ. ಬಟ್ ಕಲ್ಲು ಎಸೆಯುವಾಗ ಒಂದು ಗುರಿ ಇರಬೇಕಲ್ಲ, ಯಾರಿಗೆ ರೀಚ್ ಆಗಬೇಕದು? ರೀಚ್ ಆಗಬೇಕಾಗಿದ್ದು ಕಾಂಗ್ರೆಸ್ ಹೈಕಮಾಂಡ್ಗೆ. ಅವತ್ತೇನೋ ಒಪ್ಪಂದ ಆಗಿತ್ತಲ್ಲ, I am still waiting here, ಏನಾಯ್ತದು ಅನ್ನುವ ಪ್ರಶ್ನೆಯನ್ನು ಈ ಇಂಟರ್ವ್ಯೂ ಮೂಲಕ dk shivakumar ಅವರು ಕೇಳಿದ್ರು. ಅದರ ಜೊತೆಗೆ ಗಾಂಧಿ ಕುಟುಂಬಕ್ಕೆ ತಮ್ಮ ಲಾಯಲ್ಟಿನೂ ಹೇಳಿದ್ರು. ಅದೇನೇ ಆಗಲಿ ಪಕ್ಷವನ್ನು ಒಗ್ಗಟ್ಟಾಗಿಟ್ಟುಕೊಂಡಿದೆ ಆ ಕುಟುಂಬ, ಆ ಪಕ್ಷಕ್ಕೆ ನನಗೆ ಲಾಯಲ್ಟಿ ಇದೆ. ಸ್ಟ್ರೆಂಗ್ತು ವೀಕ್ನೆಸ್ಸು ಅಂತ ಬಂದರೆ ಪಕ್ಷ ಏನೇನು ಹೇಳಿದೆಯೋ ಎಲ್ಲವನ್ನೂ ಹೆಗಲ ಮೇಲೆ ಹೊತ್ಕೊಂಡು ಮಾಡಿದ್ದೀನಿ, that is my strength. Weakness ಏನು ನಿಮ್ಮದು? ಹೈಕಮಾಂಡ್ ವಿರುದ್ಧ ಹೋಗೋದಕ್ಕಾಗೋದಿಲ್ಲ, ಅದೇ ನಮ್ಮ ವೀಕ್ನೆಸ್ಸು. ಜಾಬ್ ಇಂಟರ್ವ್ಯೂನಲ್ಲಿ ಭಾಳ ಸಲ ಕೇಳ್ತಾರೆ, ನಿಮ್ಮ ಸ್ಟ್ರೆಂಗ್ತ್ ಏನು ಅಂದರೆ ನಂಗೆ ಆ ಟ್ಯಾಲೆಂಟ್ ಇದೆ, ಈ ಟ್ಯಾಲೆಂಟ್ ಇದೆ, ಎಲ್ಲವನ್ನೂ ಹೇಳೋದು. ವೀಕ್ನೆಸ್ ಏನು ಅಂತ ಹೇಳಿದ್ರೆ, ಸರ್ ನಾನು ಎಲ್ಲರನ್ನೂ ನಂಬಿಡ್ತೀನಿ, ಇಂಥದ್ದೇ ವೀಕ್ನೆಸ್ ನಮ್ಮದು ಅಂತ. ಅದು ಆ್ಯಕ್ಚುಲಿ ನನಗೆ ನನ್ನ ವೀಕ್ನೆಸ್ಸು ಅಂತ ಹೇಳೋದಲ್ಲ, ನನ್ನ ಒಳ್ಳೆತನ ಇದ್ದಿದೆ ಅಂತ. ಅದನ್ನೇ dk shivakumar ಅವರು ಹೇಳಿದ್ರು. ಹೈಕಮಾಂಡ್ ವಿರುದ್ಧ ನನಗೆ ಹೈಕಮಾಂಡ್ ಮಾತು ಮೀರೋದಕ್ಕಾಗೋದಿಲ್ಲ, ಅದೇ ನನ್ನ ವೀಕ್ನೆಸ್ಸು ಅಂತ. ಅಲ್ಟಿಮೇಟ್ಲಿ ಕಾರ್ಪೊರೇಟ್ ಜಗತ್ತಿನಲ್ಲಿ ಮಾತಾಡ್ತೀವಿ ನಾವು. ಒಂದು ಸಂಸ್ಥೆಯ ಉದ್ಯೋಗಿ ಆದಂಥವನಿಗೆ ಒಂದು ಪರ್ಸ್ನಲ್ ಗೋಲ್ ಅಂತ ಇರುತ್ತೆ ಮತ್ತು ಆ ಇಡೀ ಸಂಸ್ಥೆಗೆ ಒಂದು ಕಾರ್ಪೊರೇಟ್ ಗೋಲ್ ಇರುತ್ತೆ. ಆ ಸಂಸ್ಥೆ ಈ ವರ್ಷ ಇಲ್ಲಿಂದ ಇಲ್ಲಿಗೆ ಹೋಗಬೇಕು, ಈ ಸಾಧನೆಯನ್ನು ಮಾಡಬೇಕು, ಅವರ ಬ್ಯಾಲೆನ್ಸ್ ಶೀಟ್ ಇಲ್ಲಿಂದ ಇಲ್ಲಿಗೆ ಬೆಳಗಬೇಕು, that is corporate goal. ಆ ಕಾರ್ಪೊರೇಟ್ ಗೋಲನ್ನು ಸಂಸ್ಥೆ ರೀಚ್ ಮಾಡುವುದಕ್ಕಾಗಿ ದುಡಿತಾ ಇರುವ ಎಂಪ್ಲಾಯಿ ಇದಾನಲ್ಲ, ಅವನಿಗೊಂದು ಪರ್ಸ್ನಲ್ ಗೋಲ್ ಇರುತ್ತೆ. ಪರ್ಸ್ನಲ್ ಗೋಲ್ ಇರಬೇಕು. ಪರ್ಸ್ನಲ್ ಗೋಲ್ ಇಲ್ಲದೆ ಕೆಲಸ ಮಾಡೋನು ಜೀತದಾಳಿದ್ದಂಗೆ. ಪರ್ಸ್ನಲ್ ಗೋಲ್ ಏನು? ನಾನೊಂದು ಪ್ರಮೋಷನ್ ತಗೋಬೇಕು, ನನ್ನ ಸಂಬಳ ಇಷ್ಟು ಜಾಸ್ತಿ ಆಗಬೇಕು, ನಾನು ಇಂತಿಂಥ ಟಾರ್ಗೆಟ್ಗಳನ್ನು ಅಚೀವ್ ಮಾಡಬೇಕು. Personal goal corporate goal hand in hand ಹೋದಾಗ ಆ ಸಂಸ್ಥೆ ಉದ್ಧಾರ ಆಗತ್ತೆ. ಯಾವುದಾದ್ರೂ ವ್ಯಕ್ತಿಗೆ ಕಾರ್ಪೊರೇಟ್ ಗೋಲ್ಗಿಂತ ಪರ್ಸ್ನಲ್ ಗೋಲೇ ದೊಡ್ಡದಾಗ್ಬಿಟ್ರೆ ಅವನು ಕಂಪನಿ ಮುಳುಗಿಸ್ತಾನೆ, ಮುಳುಗಿಸ್ತಾನ ಅವನು, ಮುಳುಗಿಸಿ ಧ್ವಜ ನೆಡ್ತಾನ ಅವನು. ಅವನು ಪರ್ಸ್ನಲ್ ಗೋಲ್ ರೀಚ್ ಆಗುತ್ತೋ ಇಲ್ಲೋ ಅದು ಗೊತ್ತಿರೋದಿಲ್ಲ. ಆದರೆ ಪರ್ಸ್ನಲ್ ಗೋಲೇ ಇಲ್ಲಾಂದ್ರೆ ಜೀತದಾಳಾಗ್ಬಿಡ್ತಾನೆ. ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ನೋಡಿ dk shivakumar ಅವರು. He has got a personal goal, but corporate goal ಅರ್ಥಾತ್ ಪಕ್ಷದ ಗೋಲು ಗೊತ್ತು. ಎರಡು ಹ್ಯಾಂಡ್ ಇನ್ ಹ್ಯಾಂಡ್ ಹೋಗಬೇಕು. ನೆನ್ನೆ ನಾನು ಹೇಳಿದೆ, ಗಂಟು ಬಿಡಿಸುವಾಗ ಹುಷಾರಾಗಿ ಬಿಡಿಸ್ಬೇಕು. ಅವಸರಕ್ಕೆ ಬಿದ್ದು ಎಳೆದಾಡ್ಬಿಟ್ರೆ ಇನ್ನಷ್ಟು ಗಂಟಾಗ್ಬಿಡುತ್ತದು. ಸಿದ್ದರಾಮಯ್ಯನವರನ್ನು ಎದುರು ಹಾಕ್ಕೊಂಡು ತೊಡೆ ತಟ್ಟಿ ಅವರಿಂದ ಮುಖ್ಯಮಂತ್ರಿ ಹುದ್ದೆಯನ್ನು ಕಿತ್ಕೊಂಡು ನಾನು ಮುಖ್ಯಮಂತ್ರಿ ಆಗದೆ, ಹಾಂ ಹಂಗೆ ಮಾಡೋದಕ್ಕೆ ಹೋಗಿ ಅನಂತಕುಮಾರ್ ಮುಖ್ಯಮಂತ್ರಿ ಆಗೋದಕ್ಕೆ ಆಗಲಿಲ್ಲ. ಅದು ಬಿಟ್ಟು ಆಯ್ತು ನೀವು ಹೆಂಗೆ ಹೇಳ್ತೀರೋ ಹಾಗೆ, ನೀವು ಹ್ಞೂ ಅಂದರೆ ಹ್ಞೂ, ಹ್ಞೂ ಹ್ಞೂ ಅಂದರೆ ಹ್ಞೂ ಹ್ಞೂ, ಹಂಗೆ ಮಾಡೋದಕ್ಕೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಫ್ಕೋರ್ಸ್ ಇವತ್ತು ಎ ಐ ಸಿ ಸಿ ಅಧ್ಯಕ್ಷರು ಎಲ್ಲ ಹೌದು, ಬಟ್ ಕರ್ನಾಟಕಕ್ಕೊಂದು ಮುಖ್ಯಮಂತ್ರಿ ಆಗೋದಕ್ಕಾಗಲಿಲ್ಲ. ಎರಡೂ ಎಚ್ಚರಿಕೆ ಇಟ್ಕೊಂಡು ಮುಂದೋಗ್ತಿದ್ದಾರೆ ಮನುಷ್ಯ, ಎರಡೂ ಎಚ್ಚರಿಕೆ ಇಟ್ಕೊಂಡು. ಅದಕ್ಕೆ ಈ ಬೆಣ್ಣೆಲಿ ಕೂದಲು ತೆಗೆದಂಗೆ ನೋಡಿ, ಹಾಸನದ ಸಮಾವೇಶದ ವಿಷಯನ ಹೆಂಗೆ ಹ್ಯಾಂಡಲ್ ಮಾಡಿಬಿಟ್ರು ಅಂದರೆ, ಹಾಂ ಸಿದ್ದರಾಮಯ್ಯ ಬಣದವರು ಗೊತ್ತಿಲ್ಲ, dk shivakumar ಈಗ we have some understanding, I am waiting for that day ಅಂದ್ರಲ್ಲ, ಈಗಲೇ ಯಾಕೆ ಹೇಳಿದ್ರು ಅನ್ನೋದೊಂದು ಪ್ರಶ್ನೆ ಬರುತ್ತೆ. ನ್ಯಾಷನಲ್ ಚಾನಲ್ಗೆ ಯಾಕೆ ಹೇಳಿದ್ರು ಅನ್ನೋದು ಒಂದು ಪ್ರಶ್ನೆ. ಅದಕ್ಕೆ ಹೇಳಿದೆ ನಿಮಗೆ, ಉದ್ದೇಶ ಟಾರ್ಗೆಟ್ ಆಡಿಯನ್ಸು ಗಾಂಧಿ ಕುಟುಂಬ, ಕಾಂಗ್ರೆಸ್ ಹೈಕಮಾಂಡಲ್ಲಿ ಟಾರ್ಗೆಟ್ ಆಡಿಯನ್ಸು ಕರ್ನಾಟಕದ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ ಕರ್ನಾಟಕದ ಕಾಂಗ್ರೆಸ್ ನಾಯಕರು ಅಲ್ಲ. ಅದಕ್ಕೆ ನ್ಯಾಷನಲ್ ಚಾನಲ್ಗೆ ಹೇಳಿದ್ರು. ಈಗಲೇ ಯಾಕೆ ಟೈಮಿಂಗು, ಈಗಲೇ ಯಾಕೆ? ಕೆಲವ್ರಿಗೆ ಅನ್ನಿಸ್ತಾ ಇರೋದು ಮೋಸ್ಟ್ಲಿ ಎರಡು ವರ್ಷದ್ದೇ ಒಪ್ಪಂದ ಆಗಿದೆಯಾ ಅಂತ. ಎರಡು ವರ್ಷದ್ದೇ ಒಪ್ಪಂದ ಆಗಿದೆಯಾ, ಅದಕ್ಕೆ ಟೈಮ್ ಬರ್ತಾ ಇದೆ ಅನ್ನುವ ಸಂದೇಶವನ್ನೇನಾದರೂ ಕೊಟ್ಟರ dk shivakumar ಅಂತ ಗೊತ್ತಿಲ್ಲ. ಅಥವಾ ಈ ಟೈಮಿಂಗ್ ನೋಡಿದವ್ರಿಗೂ ಹಂಗೆ ಅನ್ನಿಸ್ತಿತ್ತು, ಎಲ್ಲ ಬಿಟ್ಟು ಈಗಲೇ ಯಾಕೆ ಈ ಸಮಾವೇಶ ಮಾಡೋದಕ್ಕೆ ಸಿದ್ದರಾಮಯ್ಯ ಬಣದವ್ರು ಹೊರಟ್ರಪ್ಪ ಹಂಗಿದ್ರೆ. ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ದೊಡ್ಡ ಹುರುಪಿನೊಂದಿಗೆ ತಯಾರಾಗ್ಬಿಟ್ರು. ಹೊರಗಡೆ ಕಾಣೋದಕ್ಕೆ ರೀಸನ್ ಸಿಗ್ತಾ ಇತ್ತು. ನಿಷ್ಕಳಂಕವಾಗಿ ನಲವತ್ತೈದು ವರ್ಷ ರಾಜಕಾರಣ ಮಾಡಿಕೊಂಡು ಬಂದಿರುವ ಸಿದ್ದರಾಮಯ್ಯನವರ ಮೇಲೆ ಉಪ ಏನು ವಿಪಕ್ಷಗಳ ಷಡ್ಯಂತ್ರ ಮಾಡಿ ಮುಡ ಹಗರಣದ ಕಳಂಕ ಅಂಟಿಸಿಬಿಟ್ವು. ಆ ಕಳಂಕದ ಮಧ್ಯದಲ್ಲೂ ಮೂರಕ್ಕೆ ಮೂರು ಉಪಚುನಾವಣೆಗಳನ್ನು ಗೆದ್ದು ಸಿದ್ದರಾಮಯ್ಯನವರು ಅದೆಂಥ ಜನಪ್ರಿಯ ನಾಯಕರು ಅನ್ನೋದನ್ನು ಸಾಧಿಸಿದ್ದಾರೆ. ಅಂಥ ಸಿದ್ದರಾಮಯ್ಯನವರಿಗೆ ನೀವು ಏನೇ ಆದರೂ ಎದೆಗುಂದಬೇಡಿ ಅಂತ ಹೇಳೋದಕ್ಕೆ ನಾವೊಂದು ಸಮಾವೇಶ ಮಾಡ್ತೀವಿ ಅಂತ ಹೊರಟಿದ್ರು ಅವರು. ಕೆಲವರು ಹೇಳೋದು ಇಲ್ಲ, ಆ್ಯಕ್ಚುಲಿ ಮಾತುಕತೆ ಆಗಿದ್ದೆ ಎರಡು ವರ್ಷ ಅಂತ, ಎರಡು ವರ್ಷದ ಪೀರಿಯಡ್ ಹತ್ರ ಬರ್ತಾ ಇದೆ ನೋಡಿ, ಸಿದ್ದರಾಮಯ್ಯನವರು ಈಗಲೂ ಇಂಥ ಜನಪ್ರಿಯರು, ಇವ್ರನ್ನ ನೀವೇನೋ ಎರಡು ವರ್ಷದ ಮಾತುಕತೆ ಆಗಿತ್ತು, ನೀವು ಕೆಳಗಿಳೀರಿ ಅಂದರೆ ಚೆನ್ನಾಗಿರೋದಿಲ್ಲ ಅನ್ನೋ ಸಂದೇಶ ಕೊಡೋದಕ್ಕೆ ಈ ಸಮಾವೇಶ ಅಂತಲೂ ಮಾತಾಡ್ತಾರೆ. ಅವ್ರ ಒಳಗಿಂದ ಹಣೆ ಬರೋದೇನೋ ಗೊತ್ತಿಲ್ಲ. dk shivakumar ಬೇರೆ ಯಾರು ಆಗಿದ್ದರೆ ಬಿ ಜೆ ಪಿಯಲ್ಲೇ ಆಗೋದು ನೋಡ್ತಾ ಇದ್ದೀರಲ್ಲ, ಈಗ ಬೈ ಕೈ ಕೈ ಹಚ್ಚಿ ಬಡ್ದಾಡ್ಕೊಳ್ಳೋದೊಂದು ಬಾಕಿ ಇದೆ. ಬೇರೆ ಯಾರು ಆಗಿದ್ರೆ ಏ ಅದು ಹೆಂಗೆ ಮಾಡ್ತೀರಿ ಸಮಾವೇಶ, ಹಂಗೆ ಯಾಕೆ ಹಿಂಗೆ ಯಾಕೆ ಅಂತಿದ್ರು. ನೋಡಿ, dk shivakumar ಹೋಗಿ ಟೈಟಲ್ ಚೇಂಜ್ ಮಾಡಿಬಿಟ್ರು ಅಷ್ಟೇ, ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ. ಇದನ್ನೇನು ಮಾಡಿದ್ರು ಇವರು? ಸ್ವಾಭಿಮಾನಿ ಒಕ್ಕೂಟಗಳ ಜಂಟಿ ಆಶ್ರಯದಲ್ಲಿ ಜಲಕಲ್ಯಾಣ ಜನಕಲ್ಯಾಣ ಸಮಾವೇಶ, ಜನಕಲ್ಯಾಣ ಸಮಾವೇಶ. dk shivakumar ಯಾವಾಗಲೂ ಹೇಳ್ತಾರೆ, ವ್ಯಕ್ತಿ ಪೂಜೆ ಮಾಡಬಾರ್ದು, ಪಕ್ಷ ಪೂಜೆ ಮಾಡಬೇಕು. ಲೈನಿಗೆ ಕರೆಕ್ಟಾಗಿದೆ ಇದು. ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ಅಲ್ಲಪ್ಪ ಇದು, ಜನಕಲ್ಯಾಣ ಸಮಾವೇಶ. ಅಧಿಕಾರಕ್ಕೆ ಬಂದ ನಂತರ ಕಾಂಗ್ರೆಸ್ ಪಕ್ಷ ಎಷ್ಟೆಷ್ಟು ಕೆಲಸ ಮಾಡಿದೆ, ಗ್ಯಾರಂಟಿ ಯೋಜನೆಗಳನ್ನು ಹೆಂಗೆ ಕೊಟ್ಟಿದೆ ಅನ್ನೋದನ್ನು ತೋರಿಸೋದಕ್ಕೆ ಸಮಾವೇಶ. ಸಮಾವೇಶದ ಅಧ್ಯಕ್ಷರು ಯಾರು ಅಂದರೆ D K Shivakumar, K P C C ಅಧ್ಯಕ್ಷರಲ್ಲದೆ ಇನ್ಯಾರು ಅಧ್ಯಕ್ಷರು? ಹ್ಞೂ ಎಲ್ಲ ಸೇರಿ ಅಂದರೆ ಇದನ್ನೇ ಬೆಣ್ಣೆಲಿ ಕೂದಲು ತೆಗೆದಂಗೆ ರಾಜಕಾರಣ ಮಾಡೋದು ಅಂತ. ಈ ಸಿದ್ದರಾಮಯ್ಯನವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬಕ್ಕೆ ಸಿದ್ದರಾಮಯ್ಯ ಎಟ್ ಸೆವೆಂಟಿ ಫೈವ್ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಅಮೃತ ಮಹೋತ್ಸವ, ದಾವಣಗೆರೆಯಲ್ಲಿ ಸಮಾವೇಶ. ಆ ಸಮಾವೇಶಕ್ಕೆ dk shivakumar ಅವ್ರದ್ದು ಅಷ್ಟರ ಮಟ್ಟಿಗೆ ಒಪ್ಪಿಗೆ ಇರಲಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ಬರ್ಡೇನ ಪಕ್ಷದ ಕಾರ್ಯಕ್ರಮ ಅಂತ ಮಾಡೋಣ ಅಂದರೆ ಹೆಂಗೆ ಒಪ್ಕೊಳ್ತಾರೆ ಅವರು? ಅದು ಸಿದ್ದರಾಮಯ್ಯನವರ ಸಮಾವೇಶನೇ ಆಯಿತು. ಅಲ್ಲಿ dk shivakumar ಹೋಗಿದ್ದು, ರಾಹುಲ್ ಗಾಂಧಿ ಬಂದಿದ್ದು, ಅವ್ರು ಹಿಂಗೆ ಹಿಂಗೆ ಕೈ ಮಾಡಿದ್ದು ಅದೆಲ್ಲ ಗೊತ್ತು ನಿಮಗೆ. ಬಟ್ ಈ ಕಾರ್ಯಕ್ರಮ ಹಂಗಾಗೋದಕ್ಕೆ ಬಿಡಲಿಲ್ಲ ಅವರು.
ಸಿದ್ದರಾಮೋತ್ಸವ ಮಾದರಿಯಲ್ಲಿ ಇನ್ನೊಂದು ಸಮಾವೇಶ ಮಾಡಬೇಕು ಅಂತ ಸಿದ್ದರಾಮಯ್ಯನವರ ಕಟ್ಟರ್ ಬೆಂಬಲಿಗರು ತಯಾರಾಗಿದ್ದರು. ನಾಯಕತ್ವ ಯಾರ್ದು? ಕೆ ಎನ್ ರಾಜಣ್ಣ, ಜಾರ್ಜು, ಮಹಾದೇವಪ್ಪ ಅಂತ ಅನ್ಸತ್ತೆ. ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ, ಸಂಘಟಕರವರು. ಕಾರ್ಯಕ್ರಮದ ಜಾಗ ಯಾವುದು? ಹಾಸನ. ದೇವೇಗೌಡರ ಜಿಲ್ಲೆಯಲ್ಲಿ ಮಾಡ್ಬೇಕು ನಾವು. ಮೈಸೂರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳಿ ಜನ ಅಂತ ಸೇರಿಸಿದ್ರೆ ಆಗೋದೇನಿದೆ? ಅವ್ರದ್ದೇ ತವರು ಜಿಲ್ಲೆ ಅದು. ದೇವೇಗೌಡರ ಜಿಲ್ಲೆಯಲ್ಲಿ ಮಾಡೋಣ, ಸುತ್ತಲೂ ಆರು ಜಿಲ್ಲೆಯ ಜನರನ್ನು ಸೇರಿಸೋಣ, ಎಲ್ಲ ಪ್ಲ್ಯಾನ್ ಮಾಡ್ಕೊಂಡ್ರು. ಇವತ್ತು dk shivakumar ಹೇಳ್ತಾರೆ, ಬೇಸಿಕಲಿ ಹಾಸನದ ಕಾರ್ಯಕ್ರಮ ಅಕ್ಕಪಕ್ಕದ ಒಂದೆರಡು ಜಿಲ್ಲೆಯಿಂದ ಜನ ಬಂದರೂ ಬರ್ಬೋದು, ಹಾಸನದ ಸಮಾವೇಶ ಇದಷ್ಟೇ. ಅಂದರೆ ಒಂದು ಈ ಸಮಾವೇಶದ ಪ್ರಾಮುಖ್ಯತೆ ಯಾವ ಏನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಸಿದ್ದರಾಮಯ್ಯನವರ ಬಣದವರು ಅನ್ಕೊಂಡಿದ್ರಲ್ಲ, ಅಷ್ಟು ದೊಡ್ಡ ಪ್ರಮಾಣ ಅಲ್ಲ. ಯಾವ ಮೆಸೇಜ್ ಕೊಡೋದಕ್ಕೆ ಈ ಸಮಾವೇಶ ಅಂತ ಸಿದ್ದರಾಮಯ್ಯ ಬಣದವರು ಅನ್ಕೊಂಡಿದ್ರಲ್ಲ, ಆ ಮೆಸೇಜ್ ಅಲ್ಲ. ಹಂಗೆ ಮಾಡಿದ್ರು. ಇದೆ ನಾನು ನೆನ್ನೆನೂ ಹೇಳಿದೆ, ಇವತ್ತು ಹೇಳ್ತಾ ಇದ್ದೇನೆ. ಡಿ dk shivakumar ಅವಾಗವಾಗ ಹೇಳ್ತಾ ಇರೋದು, ಪಾಲಿಟಿಕ್ಸ್ ಅಂದರೆ ಫುಟ್ಬಾಲ್ ಅಲ್ಲ, ಅದು ಚೆಸ್ಸು ಚೆಸ್ಸು ಅಂತ ಪಾನ್ ಮೂವ್ ಮಾಡಿದ್ರು. ಅವ್ರೇನೋ ಒಂದು ಲೆಕ್ಕಾಚಾರ ಹಾಕ್ಕೊಂಡಿದ್ರು, ಎರಡು ವರ್ಷದ ಒಪ್ಪಂದ, ಎರಡೂವರೆ ವರ್ಷದ ಒಪ್ಪಂದ, ಟೈಮ್ ಬಂತು ಅಂತ ಏನಾದ್ರು ಹೇಳಿಬಿಟ್ರೆ ಸಮಾವೇಶ ನೋಡಿದ್ರ ಮೊನ್ನೆ ನಮ್ಮದು ಅನ್ಬೇಕು ಅಂತ ಅವ್ರು ತಯಾರಾಗಿದ್ದರು. dk shivakumar ಅದನ್ನು ಜನಕಲ್ಯಾಣ ಸಮಾವೇಶ ಮಾಡಿದ್ರು. ಮಾತಾಡಿದರು ಅವ್ರು, ಕೇಳಿಸ್ಕೊಳ್ಳಿ, ಸ್ವಾಭಿಮಾನ ಅಲ್ಲ, ಜನಕಲ್ಯಾಣ ಸಮಾವೇಶ, ನನ್ನದೇ ನೇತೃತ್ವ, ನನ್ನದೇ ಅಧ್ಯಕ್ಷತೆ, ನಾನು ಮತ್ತು ಸಿ ಎಂ ಇಬ್ಬರು ಇರ್ತೀವಿ ಅಂತ ಕೇಳಿಸ್ಕೊಳ್ಳಿ.
ಈ ಸಮಾವೇಶದ ಹೆಸರು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಜನಕಲ್ಯಾಣ ಸಮಾವೇಶ. ಜನಕಲ್ಯಾಣ ಸಮಾವೇಶ ನಾವು ಮಾಡ್ತಾ ಇರೋದು ಜನರ ಬದುಕಿಗೋಸ್ಕರ, ಜನರ ಕಲ್ಯಾಣಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾನೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನನ್ನ ಅಧ್ಯಕ್ಷತೆಯಲ್ಲೇ ಈ ಸಮಾರಂಭ ಕಾರ್ಯಕ್ರಮ ನಡೀತದೆ. ಪೂರ್ವಭಾವಿಯಾಗಿ ಎಲ್ಲ ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು ಮತ್ತು ನಮ್ಮ ಚುನಾವಣೆಯಲ್ಲಿ ಗೆದ್ದವರು, ಸೋತವರು ಎಲ್ಲ ಸೇರಿ ಪೂರ್ವ ಸಿದ್ಧತೆಯನ್ನ ಮುಂದಿನ ಇಪ್ಪತ್ತೆಂಟಕ್ಕಲ್ಲದೆ ಈ ಲೋಕಲ್ ಬಾಡಿ ಎಲೆಕ್ಷನ್ಗೂ ಕೂಡ ಪೂರ್ವ ತಯಾರಿಯನ್ನ ಮಾಡ್ಕೊಳ್ಳುವಂಥ ವ್ಯವಸ್ಥೆಯನ್ನ ನಾವು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗ್ತದೆ. ಜನರಿಗೆ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ನಾವು ಕೊಡಬೇಕಾಗ್ತದೆ. ಆರ್ ಜಿ ಎಲ್ಲ ನಾವು ಮೇನ್ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಹಾಸನ, ಸ್ವಲ್ಪ ಅಕ್ಕಪಕ್ಕ ಮಂಡ್ಯ, ಇಲ್ಲಿ ಪಕ್ಕದಲ್ಲಿರೋರು ಅವರು ಬರ್ತಾರೆ. ನಾನು ಐದನೇ ತಾರೀಕು ಬೆಳಗ್ಗೆ ನಾನು, ಮುಖ್ಯಮಂತ್ರಿಗಳು ಮತ್ತು ಅನೇಕ ನಮ್ಮ ನಾಯಕರುಗಳು ಎಲ್ಲ ಕೂಡ, ಮಂತ್ರಿಗಳು, ಎಲ್ಲ ಶಾಸಕರು ಎಲ್ಲರೂ ಕೂಡ ಬರ್ತಾರೆ. ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂಥ ಕೆಲಸವನ್ನ ನಮ್ಮ ಪಕ್ಷ ಮತ್ತು ಸರ್ಕಾರ ಮತ್ತು ಸ್ವಾಭಿಮಾನಿಯ ಬಳಗ ಜನ ನೋಡೋಣ ಯಾವ ರೀತಿ ಬರ್ತಾರೆ, ಯಾವ ರೀತಿ ಬೆಂಬಲ ಕೊಡ್ಬೇಕು. ನಮ್ಗೆ ಇಷ್ಟೆಲ್ಲ ತುಂಬುದು ಸಾಕು. ಯಾರು ಬೇಕಾದ್ರೂ ಬರ್ಬೋದು, ವಾಲಂಟಿಯರ್ಸ್ ಎಷ್ಟು ಬರ್ಬೋದು, ಝೀರೋ ಇಂದ ಹಿಡಿದು ಎಷ್ಟು ಲಕ್ಷ.
ಹಿಂಗೆ ಮಾಡಿದ್ರು. ಇದ್ರ ತಯಾರಿಗೆ ಅಂತ ಒಂದು ಮೀಟಿಂಗ್ dk shivakumar ಕರೆದ್ರೆ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಸಮಾವೇಶ ಮಾಡೋದಕ್ಕೆ ತಯಾರಾದವ್ರು ಯಾರೂ ಬರಲೇ ಇಲ್ಲ. ಆ ನಂತರ dk shivakumar ಅವರು ಸ್ಥಳ ಪರಿಶೀಲನೆಗೆ ಹೋದಾಗ ಕೆ ಎನ್ ರಾಜಣ್ಣ ಅವರೆಲ್ಲ ಬಂದರು. ಅದಕ್ಕಿಂತ ಮುಂಚೆ ಕೆ ಎನ್ ರಾಜಣ್ಣ, ಯತೀಂದ್ರ ಇವರೆಲ್ಲ ಹೋಗಿ ಸಿದ್ಧೇನು ಸಮಾವೇಶಕ್ಕೆ ಸಿದ್ಧತೆಯ ಪರಿಶೀಲನೆ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಜಾಣ ರಾಜಕಾರಣಿ ಮಾತ್ರ, ನೀವೇನೇ ಹೇಳಿ. ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.